ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಇವತ್ತು ಯೋಗ ಕ್ಲಾಸ್ ಕ್ಯಾನ್ಸಲ್ ಮಾಡಿಬಿಟ್ಟೆ. ಅಮ್ಮನ ಜೊತೆ Walking ಹೋಗೋಣ ಅಂತ, Parkಗೆ ಹೋಗೋಣ ಅಂತ. ಅದಕ್ಕೆ ಇವಾಗ Parkಗೆ ಹೋಗ್ತಾ ಇದ್ದೀನಿ. ಹಾಂ, ಎಷ್ಟು ಹತ್ರದಲ್ಲಿ ಬರ್ತಾರಲ್ಲ. ಹೌದು ಹೌದು, ಕೈ ಮೊಳಸಂದು ಎಲ್ಲ ಹೊಡೆಯುತ್ತೆ. ಅಂದರೆ ಫಾಸ್ಟಾಗಿ ಹೋಗ್ತಾರೆ ವೆಹಿಕಲ್ಸ್, ಆಗ ಡೇಂಜರ್. ಎಷ್ಟೇ ನಾವು ಸೈಡಲ್ಲಿ ಹೋದ್ರೂ ಹೋಗ್ತಾರೆ, ಏನು ಮಾಡೋಕ್ಕಾಗಲ್ಲ. ತಿಂದ್ಬಿಟ್ಟು ವಾಕ್ ಮಾಡೋಕ್ಕಾಗುತ್ತೆ ನಮ್ಮ. ನಾನು ವಾಕ್ ಮಾಡಿಬಿಟ್ಟು ತಿನ್ನೋಣ ಅಂತಂದರೆ ನಮ್ಮಮ್ಮ ಈಗಲೂ ತಿನ್ನು ಅಂತವ್ರೆ. ಇವತ್ತು ಯೋಗಕ್ಕೆ ಬಂಕ್ ಹಾಕ್ಬಿಟ್ಟು ಪಾನಿಪುರಿ ತಿನ್ನೋದು ನೋಡಿ. ಏ, ನಾನೊಂಚೂರು Walking ಮಾಡೋಣ ಅಂತಿದ್ದೆ ಕಣವು.
ತಿನ್ನ ಮಳೆ ಬರ್ತದೆ, ಮಳೆ ಗಿಡ ಬಂತು.
ಮಸಾಲೆ ಪುರಿ. ಹಾಂ, ನನಗೆ ಇಲ್ಲಿ ಮಸಾಲೆ ಪುರಿ ಬಿಟ್ಟರೆ ಇನ್ನೆಲ್ಲೂ ನನಗಿಷ್ಟ ಆಗಲ್ಲ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ಇಲ್ಲಂತೂ. ಬೇರೆ ಕಡೆ ಎಲ್ಲೂ ನಾನು ಹೋಗೋದಿಲ್ಲ, ತಿನ್ನೋದು ಇಲ್ಲ. ಹಾಂ, ಬೇಡ, ನಾನು ಸರ್ ಪಾನಿಪುರಿ ಮಾಡೋದನ್ನ ವೀಡಿಯೋ ಮಾಡ್ತೀನಿ, ಯೂಟ್ಯೂಬ್ಗೆ ಹಾಕ್ತೀನಿ. ಸರ್, ಏನಿದು ಕೆಂಪು ಚಟ್ನಿ ಮತ್ತು ಗ್ರೀನ್ ಚಟ್ನಿ. ಈಗಲೇ ಬಾಯಲ್ಲಿ ನೀರು ಬರ್ತಾ ಇದೆ. ಆಮೇಲೆ ಮಳೆ ಬಂದ್ಬಿಡುತ್ತೆ ಅಂತ ಅಮ್ಮನಿಗೆ.
ಹ್ಞೂ, ಹಾಕೊಡ್ತೀನಿ.
ಓಕೆ, ಅಮ್ಮನ ಕೊಟ್ಬಿಡಿ. ನೋಡಿ, ಬಿಸಿ ಬಿಸಿ ಪಾನಿ ಮಸಾಲೆ ಪುರಿ ಯಾರಿಗೆ ಬೇಕು ಬನ್ನಿ ಬನ್ನಿ, ಬೇಗ ಬೇಗ ಬೇಗ. ಸಖತ್ ಟೇಸ್ಟ್ ಇರುತ್ತೆ ಮಾತ್ರ. ಇಲ್ಲೇ Park, ನಾನು ವಾಕ್ ಮಾಡೋ ಜಾಗ, ಇಲ್ಲೇ ಪಾನಿಪುರಿ ಇರುತ್ತೆ. ಮೆತ್ತಗಿರೋ ಪುರಿ ಹಾಕ್ಬಿಡೋರು, ಅದೊಂಥರ ಮೆತ್ತ ಮೆತ್ತಗೆ ಹಾಕ್ಬಿಡೋದು. ಈಗ ಗಟ್ಟಿ ಪುರಿ ಬಂದೈತೆ, ಸಕ್ಕತ್ತಾಗಿರುತ್ತೆ. ಕೊನೆ ಬೈಟ್ವರ್ಗು ಕ್ರಿಸ್ಪಿಯಾಗೇ ಇರುತ್ತೆ, ಸಕ್ಕತ್ತಾಗಿರುತ್ತೆ.
ನಂಗೆ ತುಂಬ ಇಷ್ಟ ಮಸಾಲೆ ಪುರಿ, ಪಾನಿಪುರಿ ಎಲ್ಲ, ಬೇಲ್ಪುರಿ ಎಲ್ಲ. ಕಡೆ ಹಾಸ್ಪಿಟ್ಲು, ಮಾನಸ ಹಾಸ್ಪಿಟ್ಲು ಎಷ್ಟು ವರ್ಷದಿಂದ ಇದೆ ಗೊತ್ತಾ? ಸುಮಾರು ಅಮ್ಮ ಎಷ್ಟು ವರ್ಷ ಇರ್ಬೋದಮ್ಮ? ಇರ್ಬೋದು ಒಂದು 20 ವರ್ಷದಿಂದ. ಲಾಸ್ಟಲ್ಲಿ ಒಂದು ಇದು ಇಸ್ಕೊತೀನಿ ಸರ್ ಅಂತ. Thank you ಅಮ್ಮ. ನಿಂಗೊಂದು ಬೇಡ ಹಂಗಾರೆ, ಎರಡು ನಾನೇ ತಿನ್ಕೊತೀನಿ. ಓಕೆ, ಇದು ಎಷ್ಟು ಸರ್? ಹಾಂ,
60. ಚೇಂಜ್ ಇಲ್ಲ. 10 ರೂಪಾಯಿ ಇದೆಯಲ್ಲ.
ಕಡೆ ಮಸಾಲೆ ಪುರಿ ಒಂದು ಪ್ಲೇಟ್ ಬಂದು 30 ರೂಪಾಯಿ ನೋಡಿ. ಎರಡು ನನಗೇನೆ. ಲಾಸ್ಟ್ ಸ್ಲಿಪ್ಪರ್ ಬಿಚ್ಚಾಯಿತು, ವಾಕಿಂಗ್ ಸ್ಟಾರ್ಟ್ ಮಾಡ್ತೀನಿ. ಆಲ್ರೆಡಿ ಗೊತ್ತಿದೆ ನಿಮಗೆ Park. ಇವತ್ತು ಯೋಗ ಮ್ಯಾಟ್ ತಂದಿಲ್ವಲ್ಲ, ಅದರಿಂದಾಗಿ ವಾಕ್ ಮಾಡೋಣ ಅಂತ ಹೇಳಿದ್ನಲ್ಲ. ನಮ್ಮ ಅಮ್ಮನ ಫ್ರೆಂಡ್ ಜಾಸ್ತಿ ಅಂತ ಮಾತಾಡ್ತಾ ಕೂತಿದ್ದಾರೆ ಇಬ್ಬರು. Exercise ಮಾಡ್ತವ್ರೆ. ಮಾಡು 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 ಮಾಡು. ಅಲ್ಲಿ ನಾನು ಸೈಕಲಿಂಗ್ ಮಾಡ್ತೀನಿ. ಯಾರಮ್ಮ ಹೇಳಿದ್ದು? ಆಣೆ ಮಾಡು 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 ಮಾಡು. ಇನ್ನು ಜೋರು ಜೋರು ಜೋರು. ಹಾಂ, very good, very good, good girl. ಇದು ಮಾಡ್ದಾ? ಹಾಂ, ಇದು ಮಾಡ್ದಾ? ಅಪ್ಪ ತೇಕ್ ಬಂತು ನೋಡ್ದಾ, ಎಷ್ಟು ತೇಕ್ ನನಗೆ ಬಂತು.
ನಿನಗದೇ ಗ್ಯಾಸ್ಟ್ರಿಕ್ಕು, ನನಗಿಲ್ಲ.
ನನಗೆ ತುಂಬ ಸಪೋರ್ಟ್ ಮಾಡಿದ್ರು ಆ ಇದಾಡೋಕ್ಕೆ, Exercise ಮಾಡೋಕ್ಕೆ. ಸಖತ್ತು ಸಖತ್ತು ಸುಸ್ತಾಗೋಯ್ತು ಅದು ಮಾಡೋಷ್ಟರಲ್ಲಿ. ಏನಿಲ್ಲ ಒಂದು 5 ಮಿನಿಟ್ ಮೇಲೆ ಮಾಡಿದ್ದೀನಿ. ತುಂಬ ಸಪೋರ್ಟ್ ಮಾಡಿದ್ರು. ಅಂದರೆ ಜೊತೆಗೆ ಹೇಳ್ತಾರಲ್ಲ, ಬ್ಯಾಟಿಂಗಲ್ಲಿ ಇಬ್ಬರು ಇರಲೇಬೇಕು ಕೊನೆವರೆಗೂ ವಿನ್ ಆಗೋಕ್ಕೆ ಅಂತ. ಹಾಗೆ ಕೊನೆವರೆಗೂ 5 ಮಿನಿಟ್ ಮೇಲೆ ಇಬ್ಬರು ಮಾಡಿದ್ರು. ಎಷ್ಟು ಸ್ವೆಟ್ ಆಗಿದೆ ನೋಡಿ ಮುಖ ಎಲ್ಲ ನಂದು. ಹಾಂ, ತಿಂದಿದ್ದು ಪಾನಿಪುರಿ ಎಲ್ಲ ಕರ್ಗೋಗುತ್ತೆ. ತಿಂದಿಲ್ಲ ಅಂದಿದ್ರೆ ಇನ್ನೂ ಚೆನ್ನಾಗಿ ಜೋಶಲ್ಲಿ ಮಾಡ್ಬೋದಾಗಿತ್ತು. ತಿಂದಮೇಲೆ ಸ್ವಲ್ಪ ಕಷ್ಟ. ಕೈಗಳಿಗೆಲ್ಲ ಬೆರಳುಗಳಿಗೆಲ್ಲ Exercise ಆಗುತ್ತೆ. ಎಷ್ಟು ಸ್ವೆಟ್ ಆಗಿದೆ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಅಮ್ಮನ ಫ್ರೆಂಡ್.
ಈಗ ಮೊಬೈಲಲ್ಲೂ ಬರ್ತದೆ, ಇದರಲ್ಲೂ.
ಆ ಟಿವಿಯಲ್ಲಿ ವೈಫೈ ಇದ್ದರೆ ಇದಾಕಿಸ್ಕೊಂಡಿರ್ತೀವಲ್ಲ ವೈಫೈ, ಅದರಿಂದ ಟಿವಿಯಲ್ಲಿ ಆನ್ ಮಾಡ್ಕೊಬೋದು.
ವೈಫೈಯಲ್ಲಿ.
ಅಮ್ಮ ಜಾಸ್ತಿ ಇದ್ರಲ್ಲಿ ನೋಡ್ತಾರೆ, ಟಿವಿಯಲ್ಲಿ ನೋಡ್ತಾರೆ ನನ್ನ. ಅಪ್ಪ ಮೊಬೈಲಲ್ಲಿ ನೋಡ್ತಾರೆ.
ನಮ್ದು ಅಲ್ಲಿ ವೈಫೈ ಊರಲ್ಲಿ ಅದೇ ನೋಡಿ.
ಆಂಟಿ, ನೀವು ಎಷ್ಟು ರೌಂಡ್ ಹೊಡಿತೀರಾ?
ನಾನಾ 8, 10.
ಹಾಂ, 10. ಯಾವಾಗಿಂದನೂ ಅಷ್ಟೇ. ನೀವು ಅವಾಗ ಹೆಂಗಿದ್ರೋ ಈಗಲೂ ಹಾಗೆ ಇದ್ದೀರಾ, ಸ್ಲಿಮ್ ಅಂಡ್ ಸ್ಮಾರ್ಟಾಗೆ.
ಬಾಡಿ ಮೇಂಟೈನ್ ಮಾಡ್ತಾ ಇದ್ದಾರೆ, ಬಾಡಿ ಮೇಂಟೈನ್ ಮಾಡ್ತಾ ಇದ್ದಾರೆ.
ಹಾಂ, ಏಯ್ ಸುಮಾರು ಜಮಾನ ಅಲ್ವಾ ಆಂಟಿ? 10-15 ವರ್ಷ.
ಹಾಂ.
ಹಾಂ, ಅವಾಗಿಂದನೂ ಹಿಂಗೆ ಇದ್ದಾರೆ ನೋಡಿ. ಆಂಟಿ ಸಬ್ಸ್ಕ್ರೈಬ್ ಮಾಡಿಕೊಡು, ನಿಂದು ಗೊತ್ತಿರಲಿಲ್ಲ ಆಂಟಿಗೆ, ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಅಂತ ಗೊತ್ತಿರಲಿಲ್ಲ. ಇವತ್ತು ಗೊತ್ತಾಯಿತು. ಅದಕ್ಕೆ ನಿಂದು ಸರ್ಚ್ ಮಾಡಿಕೊಡು ಮತ್ತು ಸಬ್ಸ್ಕ್ರೈಬ್ ಮಾಡು, ನಾನು ನೋಡ್ತೀನಿ ಅಂತ ಹೇಳಿದ್ರು. ಇವಾಗ ಮಾಡಿಕೊಟ್ಟಿದ್ದೀನಿ. Yogitha Geetha.
ಕಾಣಿಸ್ತಾ ಇಲ್ಲಲ್ಲ, ನನ್ನ ಮೊಬೈಲಲ್ಲಿ ಕಾಣಿಸಲ್ಲ ನೋಡಿ. ಹಾಂ, Yogitha Geetha Vlogs subscribe ಮಾಡಿದ್ದೀನಿ. ಹಾಂ, ನೋಡಿ ಆಂಟಿ, ಇನ್ನು ಸಬ್ಸ್ಕ್ರೈಬ್ ಲಿಸ್ಟಲ್ಲಿ ಇವತ್ತು ಸುಮ್ಮನೆ ಸಿಂಪಲಾಗೆ ಮಲ್ಲಿಗೆ ಹೂದು ಬಿಟ್ಟಿದ್ದೀನಿ. ಪೂರ್ತಿ ಇದೆ 8 ತಿಂಗಳಿಂದ. ಅವರಿನ್ನೂ Exercise ಮಾಡ್ತಾಯಿದ್ದಾರೆ. ನಾನು ಸ್ವಲ್ಪ ಧ್ಯಾನ ಮಾಡೋಣ ಅಂದ್ಬಿಟ್ಟು ಬಂದೆ. ಇವತ್ತು ಶಿವಲಿಂಗನ ತೋರಿಸ್ತೀನಿ ರೀ. ಶಿವಲಿಂಗ ಇವತ್ತು ಸೋಮವಾರ. ಎಷ್ಟು ಚೆನ್ನಾಗಿದೆ ನೋಡಿ. ಇದ್ರ ಮುಂದೆ ಧ್ಯಾನ ಮಾಡ್ತೀನಿ ನಾನು ಕುತ್ಕೊಂಡೆ. ಚಪ್ಪಲಿ ನೋಡಿ ಇಲ್ಲಿ ಬಿಟ್ಟಿದ್ದೀನಿ ನಾನು. ಇಲ್ಲಿ ಬಿಟ್ಬಿಟ್ಟು ಬರೀ ಕಾಲಲ್ಲಿ ವಾಕ್ ಮಾಡಿದ್ದು. ಈಗ ಧ್ಯಾನ ಒಂಚೂರು ಮತ್ತು ಪ್ರಾಣಾಯಾಮ ಮಾಡ್ತೀನಿ. ಧ್ಯಾನ ಮತ್ತು ಯೋಗ. ನನ್ನ ಬಾಯಲ್ಲಿ ತುಂಬ ಯೋಗ ಬರುತ್ತೆ ಈ ನಡುವೆ ಅಂತೂ. ಪ್ರಾಣಾಯಾಮ ಎಲ್ಲ ಮುಗಿಸಿದ್ದಾಯಿತು. ಇನ್ನೂ ಬೆಳಕೈತೆ, ಇನ್ನೂ ಹಾಫ್ ಆನ್ ಅವರ್ ಇಲ್ಲಿ ಕುತ್ಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಮಾಡಿಕೊಂಡು ಮನೆಗೆ ಹೋಗೋದು ಚೆನ್ನಾಗಿರುತ್ತೆ. ಇಲ್ಲಿ ಕುತ್ಕೊಂಡು ಇದು ಮಾಡೋಕ್ಕೆ ಗಾಳಿ ಹಬ್ಬ ಎಲ್ಲ ಚೆನ್ನಾಗಿರುತ್ತೆ, ಖುಷಿ ಆಗುತ್ತೆ. ನೋಡಿ, Exercise ಮಾಡಿಬಿಟ್ಟು ಆರಾಮಾಗಿ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ಹಸಿರನ್ನ ನೋಡಿದ್ರೆ ಕಣ್ಣಿಗೆ ತಂಪು. ನಾನಿಲ್ಲಿ ಕುತ್ಕೊಂಡಾಗ ಅಕ್ಕಪಕ್ಕ ನೋಡೋಕ್ಕೋಗಲ್ಲ, ಈ ಮೇಲ್ಗಡೆ ಈ ರೀತಿ ನೋಡ್ತೀನಿ, ಹಸ್ರನ್ನ ನೋಡ್ತಾ ಇರ್ತೀನಿ. ಮನ್ಸಿಗೆ ಎಷ್ಟು ಹಿತ ಅನಿಸುತ್ತೆ ಗೊತ್ತಾ ಆ ಟೈಮಲ್ಲಿ. ವಿಡಿಯೋನ ಇವತ್ತಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you so much.